ಒಂದು ಸಲ ಈ ರೀತಿ ಫಿಶ್ ಕಟ್ ಮಾಡಿ ಫ್ರೈ ಮಾಡಿ, ರುಚಿ ಅದ್ಭುತ, ತಿಂದವರು ವಾವ್ ಅಂತಾರೆ. ಕೊನೆಯಲ್ಲಿ ಒಂದು ಬೋನಸ್ ಟಿಪ್ಸ್ ಕೂಡ ಇದೆ, ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋ ನೋಡಿ. ನಾರ್ಮಲಾಗಿ ಎಲ್ಲರೂ ಫಿಶ್ನ ಹೀಗೆ ಕಟ್ ಮಾಡಿ ಫ್ರೈ ಮಾಡ್ತಾರೆ. ಒಮ್ಮೆ ಈ ಥರ ಕಟ್ ಮಾಡಿ ಫ್ರೈ ಮಾಡಿ. ಮಸಾಲೆ ತುಂಬ ಚೆನ್ನಾಗಿ ಫಿಶ್ಗೆ ಹಿಡ್ಕೊಳ್ಳುತ್ತೆ, ರುಚಿ ಕೂಡ ಅದ್ಭುತವಾಗಿ ಬರುತ್ತೆ. ಫಿಶ್ಗೆ ಸ್ವಲ್ಪ ಉಪ್ಪು ಮತ್ತು ಅರಶಿನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಪಕ್ಕಕ್ಕೆತ್ತಿಡಿ. ಈಗ ಮಸಾಲ ರೆಡಿ ಮಾಡೋಣ. ನಾನಿಲ್ಲಿ ಇಪ್ಪತ್ತು ಮೆಣಸು, ಎರಡು ಸ್ಪೂನ್ನಷ್ಟು ಕೊತ್ತಂಬರಿ, ಅರ್ಧ ಸ್ಪೂನ್ ಜೀರಿಗೆ, ಸ್ವಲ್ಪ ಹುಣಸೆಹಣ್ಣು, ಆರರಿಂದ ಏಳು ಎಸಳು ಬೆಳ್ಳುಳ್ಳಿ, ಅರ್ಧ ಸ್ಪೂನ್ ಅರಶಿನ, ಒಂದು ಚಿಕ್ಕ ಪೀಸ್ ಶುಂಠಿ, ಒಂದು ಐದು ಕರಿಬೇವು ತೊಗೊಂಡಿದ್ದೀನಿ. ಮತ್ತೇನೆಂದರೆ ನಾನು ಮೆಣಸು, ಕೊತ್ತಂಬರಿ, ಜೀರಿಗೆನ ಮೊದಲೇ ಡ್ರೈ ಫ್ರೈ ಮಾಡಿಟ್ಕೊಂಡಿದ್ದೀನಿ. ಇಲ್ಲ ಅಂದರೆ ಮಸಾಲೆ ಹಸಿ ವಾಸನೆ ಹಾಗೇ ಇರುತ್ತೆ. ಈಗ ಫಿಶ್ಗೆ ರುಬ್ಬಿರೋ ಮಸಾಲೆ ಹಾಕಿ. ನಾನು ಮಸಾಲೆ ರುಬ್ಬುವಾಗ ಉಪ್ಪು ಹಾಕಿಲ್ಲ, ಹಾಗಾಗಿ ಇವಾಗ ಮಸಾಲೆಗೆ ಬೇಕಾಗುವಷ್ಟು ಉಪ್ಪು ಹಾಕ್ತಾ ಇದ್ದೀನಿ. ಹಾಗೆ ಫಿಶ್ಗೆ ಚೆನ್ನಾಗಿ ಹಚ್ಚಿ ಇಪ್ಪತ್ತು ನಿಮಿಷ ಎತ್ತಿಡಿ. ನಂತರ ಫಿಶ್ಗೆ ರವಾ ಹಚ್ಚಿ ಕಾದಿರೋ ತವಾಗೆ ಎರಡು ಸ್ಪೂನ್ ಎಣ್ಣೆ ಹಾಕಿ ಫಿಶ್ನ ಎರಡೂ ಕಡೆ ಚೆನ್ನಾಗಿ ಬೇಯಿಸಿದರೆ ರುಚಿ ರುಚಿಯಾದ ಫಿಶ್ ಫ್ರೈ ರೆಡಿಯಾಗಿರುತ್ತೆ. ಟಿಪ್ಸ್ ಏನು ಅಂದರೆ, ಯಾವಾಗಲೂ ಫಿಶ್ ಫ್ರೈನ ಐರನ್ ತವಾದಲ್ಲೇ ಮಾಡಿ. ಹೆಲ್ದಿ ಜೊತೆಗೆ ಫಿಶ್ ಫ್ರೈ ಕೂಡ ಚೆನ್ನಾಗಿರುತ್ತೆ. ಕೊನೆಯಲ್ಲಿ ಲೈಕ್, ಶೇರ್, ಸಬ್ಸ್ಕ್ರೈಬ್ ಹಾಗೆ ಕಮೆಂಟ್ ಕೂಡ ಮಾಡಿ. Thank you.